ನಮಸ್ಕಾರ ಸ್ನೇಹಿತರೆ, Edu Needs ಗೆ ಸ್ವಾಗತ. ನಾನು Mrutyunjay Kabbur. 2023-24ನೇ ಸಾಲಿನ ಬಿ.ಎಡ್ ಪ್ರವೇಶಾತಿಗೆ ಸಂಬಂಧಪಟ್ಟಂತೆ ಈಗಾಗಲೇ ಮೂರು ಮೆರಿಟ್ ಲಿಸ್ಟ್ಗಳನ್ನು ಪ್ರಕಟಪಡಿಸಲಾಗಿದೆ. ಇದೀಗ ನಾಲ್ಕನೆಯ ಮೆರಿಟ್ ಲಿಸ್ಟ್ ಕೂಡ ವೇಟಿಂಗ್ನಲ್ಲಿದ್ದು, ಜೊತೆಗೆ ಆಫ್ಲೈನ್ ಕೌನ್ಸಿಲಿಂಗ್ ನಡೆಸೋದಕ್ಕೆ ಸಂಬಂಧಪಟ್ಟಂತೆ ಇಲಾಖೆಯಿಂದ ಈಗಾಗಲೇ ಪ್ರಕಟಪಡಿಸಿದ್ದ ಈ ರಿವೈಸ್ಡ್ ಟೈಮ್ ಟೇಬಲ್ನಲ್ಲಿ ಮಾಹಿತಿಯನ್ನು ಕೂಡ ನಾವು ಗಮನಿಸ್ತಾ ಇದ್ವಿ. ಈ ಕುರಿತಾದಂತೆ ಸಂಪೂರ್ಣ ವಿವರಗಳನ್ನು ತಿಳಿಸಿಕೊಡುವ ಪ್ರಯತ್ನವನ್ನ ಈ ವಿಡಿಯೋ ಮೂಲಕ ಮಾಡ್ತಾ ಇದ್ದೀನಿ. ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ Edu Needs ಗೆ ಹೊಸಬರಾಗಿದ್ರೆ ಅಥವಾ ಇನ್ನೂವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ ಮತ್ತು ಮುಂದಿನ ಎಲ್ಲ ಅಪ್ಡೇಟ್ಸ್ಗಳಿಗಾಗಿ ನೋಟಿಫಿಕೇಶನ್ ಬೆಲ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಆದ್ಮೇಲೆ ಈಗಾಗಲೇ ಇಲಾಖೆ ನಿಗದಿಪಡಿಸಿದ ರಿವೈಸ್ಡ್ ಟೈಮ್ ಟೇಬಲ್ನ ಪ್ರಕಾರ, ರಿವೈಸ್ಡ್ ಮಾಹಿತಿಯ ಪ್ರಕಾರ, ಈ ಶಾಲಾ ಶಿಕ್ಷಣ ಇಲಾಖೆಯ ಕೇಂದ್ರೀಕೃತ ದಾಖಲಾತಿ ಘಟಕ ಏನು ಹೇಳಿತ್ತು ಅಂದ್ರೆ, 2023-24ನೇ ಸಾಲಿನಲ್ಲಿ ನಾವು ನಾಲ್ಕು ರೌಂಡ್ಗಳನ್ನ ಆನ್ಲೈನ್ ಕೌನ್ಸಿಲಿಂಗ್ನ ಮಾಡ್ತೀವಿ ಅಥವಾ ಗಣಕೀಕೃತ ಕೌನ್ಸಿಲಿಂಗ್ನ ಮೂಲಕ ನಾವು ಸೀಟುಗಳನ್ನು ಹಂಚಿಕೆ ಮಾಡ್ತೀವಿ. ಆಯಾ ಒಂದು ಮೆರಿಟ್ ಲಿಸ್ಟ್ ಪ್ರಕಟಗೊಂಡ ನಂತರ ನಾವು ಸೀಟ್ ಮ್ಯಾಟ್ರಿಕ್ಸ್ ಅನ್ನು ಬಿಡುಗಡೆ ಮಾಡಿ ಆ ಮೂಲಕ ನಾವು ಸೀಟ್ಗಳನ್ನು ಭರ್ತಿ ಮಾಡಿಕೊಳ್ತೀವಿ ಅನ್ನುವಂಥ ಮಾಹಿತಿಯನ್ನು ಕೊಟ್ಟಿತ್ತು. ಜೊತೆಗೆ ಈ ಸಿಎಸಿಯ ಅಧಿಕೃತ ವೆಬ್ಸೈಟ್ನ ವ್ಯಾಪ್ತಿನಲ್ಲಿ ಪ್ರಕಟಗೊಂಡಿರುವಂತಹ ಈ ರಿವೈಸ್ಡ್ ಟೈಮ್ ಟೇಬಲ್ ಅನ್ನ ನೋಡಿದಾಗ, ಫೆಬ್ರವರಿ 19ರಿಂದ ಫೆಬ್ರವರಿ 22ನೇ ತಾರೀಕಿನ ತನಕ ಐದನೆಯ ಮತ್ತು ಅಂತಿಮ ಲಿಸ್ಟ್ಗಾಗಿ ಬೆಂಗಳೂರಿನಲ್ಲಿ ಆಫ್ಲೈನ್ ಮೂಲಕ ಸಿಎಸಿನಲ್ಲಿ, ಅಂದ್ರೆ ಕೇಂದ್ರೀಕೃತ ದಾಖಲಾತಿ ಘಟಕ ಬೆಂಗಳೂರಿನಲ್ಲಿ ಏನ್ ಮಾಡ್ತಾ ಇದ್ದಾರೆ ಅಂತಂದ್ರೆ, ಆಫ್ಲೈನ್ ಕೌನ್ಸಿಲಿಂಗ್ನಲ್ಲಿ ಸೀಟ್ಗಳನ್ನ ಹಂಚಿಕೆ ಮಾಡ್ತಾ ಇದ್ದಾರೆ. ಸೊ ಅದಾಗಿ ಕೂಡ ಇನ್ನು ನಾಲ್ಕನೆಯ ಮೆರಿಟ್ ಲಿಸ್ಟ್ ಅನ್ನ ಪ್ರೊಸೆಸ್ ಕಂಪ್ಲೀಟ್ ಆದ ನಂತರ, ಫೋರ್ತ್ ಮೆರಿಟ್ ಲಿಸ್ಟ್ನ ಪ್ರೊಸೆಸ್ ಕಂಪ್ಲೀಟ್ ಆಗಿ ಸೀಟ್ ಮ್ಯಾಟ್ರಿಕ್ಸ್ ಅನ್ನ ಬಿಡುಗಡೆ ಮಾಡಿದ ನಂತರ ಎಷ್ಟು ಕಾಲೇಜುಗಳು ಉಳ್ಕೊಳ್ಳುತ್ತೆ ಅನ್ನೋದರ ಆಧಾರದ ಮೇಲೆ ಬೆಂಗಳೂರಿನಲ್ಲಿ ನಿಮಗೆ ಸೀಟ್ಗಳನ್ನು ಕೂಡ ಹಂಚಿಕೆ ಮಾಡ್ತಾರೆ. ಯಾರೆಲ್ಲ ಯಾವುದು ಲಿಸ್ಟ್ನಲ್ಲಿ ನನ್ನ ಹೆಸರು ಬಂದಿಲ್ಲ, ಜೊತೆಗೆ ಕಾಲೇಜುಗಳು ಸಿಕ್ಕಿಲ್ಲ ಅನ್ನುವಂತಹ ವಿದ್ಯಾರ್ಥಿಗಳಿದ್ದೀರಿ, ನಿಮ್ಮೆಲ್ಲರಿಗೂ ಕೂಡ ಸಹಾಯ ಆಗಬಲ್ಲದು. 19ರಿಂದ 22ನೇ ತಾರೀಕಿನ ತನಕ ಅದನ್ನ ನಡೆಸ್ತಾರೆ ಬೆಂಗಳೂರಿನ ಸಿಎಸಿ ಕಚೇರಿನಲ್ಲಿ. ಆ ಕುರಿತು ಮತ್ತಷ್ಟು ಅಪ್ಡೇಟ್ಗಳನ್ನು ಅತಿ ಶೀಘ್ರದಲ್ಲಿ ನಾನು ನಿಮಗೆ ಸಿಎಸಿ ಕಚೇರಿ ಎಲ್ಲಿದೆ, ಹೇಗೆ ಹೋಗಬೇಕು ಇತ್ಯಾದಿ ವಿವರಗಳಿಗೆ ಸಂಬಂಧಪಟ್ಟಂತ ಮತ್ತೊಂದು ವಿಡಿಯೋವನ್ನು ಕೂಡ ಮಾಡ್ತೇನೆ. ಅದರ ಜೊತೆಗೆ ಯಾರೆಲ್ಲ ನಾಲ್ಕನೇ ಮೆರಿಟ್ ಲಿಸ್ಟ್ಗೆ ವೇಟ್ ಮಾಡ್ತಾ ಇದ್ರಿ, ಥರ್ಡ್ ಮೆರಿಟ್ ಲಿಸ್ಟ್ನಲ್ಲಿ ಕೂಡ ಹೆಸರು ಬಂದಿಲ್ಲ ಅಂತ ಅನ್ನೋರು, ಸೊ ಆಲ್ರೆಡಿ ಈಗ ಫೋರ್ತ್ ಎಲಿಜಿಬಲ್ ಲಿಸ್ಟ್ ಅನ್ನು ಕೂಡ ಪ್ರಕಟಪಡಿಸಿದ್ದಾರೆ. ಅದರಲ್ಲಿ ನಿಮ್ಮ ಹೆಸರು ಇತ್ತು ಅಂದ್ರೆ ಡಾಕ್ಯುಮೆಂಟ್ಸ್ ವೆರಿಫಿಕೇಶನ್ ಅನ್ನ ಕೂಡ ನೀವೆಲ್ಲ ಮಾಡಿಸ್ಕೊಂಡಿದ್ರಿ ಅಂತ ನಾನು ಭಾವಿಸ್ಕೊಳ್ತೀನಿ. ಅಂಡ್ ಫೋರ್ತ್ ಮೆರಿಟ್ ಲಿಸ್ಟ್ಗೂ ಕೂಡ ಫೈಟ್ ಮಾಡಿ. ಇನ್ ಕೇಸ್ ಆಗಿಲ್ಲ ಅಂತಾದ್ರೆ ನೀವು ಬೆಂಗಳೂರಿನಲ್ಲಿ ನಡೆಯುವಂತಹ ಆಫ್ಲೈನ್ ಕೌನ್ಸಿಲಿಂಗ್ನಲ್ಲಿ ಭಾಗವಹಿಸುವ ಮೂಲಕ ಸರ್ಕಾರಿ ಕೋಟಾದ ಬಿ.ಎಡ್ ಸೀಟನ್ನು ಪಡೆಯೋದಕ್ಕೆ ನಿಮ್ಗೆ ಅವಕಾಶ ಇರುತ್ತೆ ಅನ್ನೋದನ್ನ ನಿಮಗೆ ಎಚ್ಚರಿಸ್ತಾ ವಿಡಿಯೋನ ಎಂಡ್ ಅಪ್ ಮಾಡ್ತಾ ಇದ್ದೀನಿ. ಮತ್ತೊಂದು ಪ್ರಮುಖ ಮಾಹಿತಿಯೊಂದಿಗೆ ನಿಮ್ಮನ್ನ ಭೇಟಿ ಮಾಡ್ತೀನಿ. Thank you so much. Have a good time.